ಬಾಗ್ಲಿಹಾರ್ ಜಲವಿದ್ಯುತ್ ಯೋಜನೆಯು ಎಲ್ಲಿದೆ? ಬಾಗ್ಲಿಹಾರ್ ಜಲವಿದ್ಯುತ್ ಯೋಜನೆಯು ಜಮ್ಮು ಮತ್ತು ಕಾಶ್ಮೀರದ ದೋಡಾ ಜಿಲ್ಲೆಯಲ್ಲಿದೆ. ಭಾರತದ ಅತ್ಯಂತ ಎತ್ತರದ ಯುದ್ಧಭೂಮಿ ಯಾವುದು? ಅತ್ಯಂತ ಎತ್ತರದ ಯುದ್ಧಭೂಮಿ ಸಿಯಾಚಿನ್. ಭಾರತದ ಅತ್ಯಂತ ಉದ್ದವಾದ ಬೀಚ್ ಯಾವುದು? ಅತ್ಯಂತ ಉದ್ದವಾದ ಬೀಚ್ ಚೆನ್ನೈನ ಮರೀನಾ ಬೀಚ್. ವಾಯುಪಡೆಯ ಮುಖ್ಯಸ್ಥರಾದ ಮೊದಲ ಭಾರತೀಯರು ಯಾರು? ಎಸ್ ಮುಖರ್ಜಿ. ICAR ಎಂದರೇನು? ICAR, Indian Council for Agriculture Research. Dada Saheb Phalke ಪ್ರಶಸ್ತಿ ಪಡೆದ ಕನ್ನಡಿಗ ಯಾರು? ಮೇಲ್ಕಂಡ ಎಲ್ಲರುಗಳು. Doctor Rajkumar, V Shantaram, V K Murthy ಈ ಮೂವರು ಕೂಡ ಕನ್ನಡಿಗರಾಗಿದ್ದಾರೆ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಕನ್ನಡಿಗರಾಗಿದ್ದಾರೆ. ನವದೆಹಲಿಯಲ್ಲಿರುವ ರೈಲ್ವೆ ವಲಯ ಯಾವುದು? ಉತ್ತರ ವಲಯ. ಸಾಲಾರ್ಜಂಗ್ ಮ್ಯೂಸಿಯಂ ಎಲ್ಲಿದೆ? ಸಾಲಾರ್ಜಂಗ್ ಮ್ಯೂಸಿಯಂ ಹೈದರಾಬಾದ್ನಲ್ಲಿದೆ. ಹಚ್ಚೇವು ಕನ್ನಡದ ದೀಪ ಈ ಗೀತೆಯನ್ನು ಬರೆದವರು ಯಾರು? DS Karki. Lalguli ಜಲಪಾತ ಈ ಕೆಳಗಿನ ಯಾವ ನದಿಯಿಂದ ಉಂಟಾಗಿದೆ? ಕಾಳಿ ನದಿಯಿಂದ ಉಂಟಾಗಿದೆ. ಗೃಹ ಬಳಕೆ ಸಿಲಿಂಡರ್ನಲ್ಲಿರುವ ಇಂಧನದ ತೂಕವೆಷ್ಟು? 14.2 ಕೆಜಿ. 22 ಕ್ಯಾರೆಟ್ ಚಿನ್ನದ ಶೇಕಡಾವಾರು ಶುದ್ಧತೆ ಎಷ್ಟು? 91.6%. ಯಾವ ವಸ್ತುವಿಗೆ ಕ್ವಿಕ್ ಸಿಲ್ವರ್ ಎಂಬ ಹೆಸರಿದೆ?
ಪಾದರಸಕ್ಕೆ. ಒದ್ದೆಯಾದ ಬಟ್ಟೆಗಳು ಯಾವ ಪ್ರಕ್ರಿಯೆಯ ಮೂಲಕ ಒಣಗುತ್ತದೆ? ಬಾಷ್ಪೀಕರಣದ ಮೂಲಕ. ಮಾನವನ ದೇಹದಲ್ಲಿ ರಕ್ತ ಕಣಗಳು ಎಲ್ಲಿ ಉತ್ಪತ್ತಿಯಾಗುತ್ತವೆ? ಎಲುಬಿನ ಮಜ್ಜೆಯಲ್ಲಿ. ವಿಶ್ವ ಜಲ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಮಾರ್ಚ್ 22ರಂದು. ಮೆಟಲರ್ಜಿ ಎನ್ನುವುದು ಏನು? ಲೋಹದ ಶಾಸ್ತ್ರ, ಲೋಹಶಾಸ್ತ್ರ. ಶಬ್ದವನ್ನು ಪುನರ್ ಉತ್ಪತ್ತಿ ಮಾಡಲು ಬಳಸುವ ಸಾಧನ ಯಾವುದು? ಫೋನೋಗ್ರಾಫ್. ಈ ಕೆಳಗಿನ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗಿದೆ? ಮೇಲಿನ ಎಲ್ಲವೂ ಸರಿಯಾಗಿ ಹೊಂದಾಣಿಕೆಯಾಗಿವೆ. ನೇರಳಾತೀತ ಕಿರಣವನ್ನು ಕಂಡುಹಿಡಿದವರು JW Ritter. ಅವಗೆಂಪು ಕಿರಣವನ್ನು ಕಂಡುಹಿಡಿದವರು ಹರ್ಷಲ್. ಎಕ್ಸ್ ಕಿರಣವನ್ನು ಕಂಡುಹಿಡಿದವರು ವಿಲಿಯಂ ರಾಂಟಜನ್. ಅರೆವಾಹಕಗಳು ಎಂದರೇನು? ಅರೆವಾಹಕಗಳು ಎಂದರೆ ವಾಹಕತೆಯು ವಾಹಕಗಳ ಮತ್ತು ನಿರೋಧಕಗಳ ನಡುವೆ ಇರುವ ವಸ್ತುಗಳು. ಗುರುತ್ವಾಕರ್ಷಣ ನಿಯಮವನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? Sir Isaac Newton. Radio ಅಯೋಡಿನನ್ನು ಬಳಸುವುದು ಎಲ್ಲಿ? ಥೈರಾಯ್ಡ್ ಗ್ರಂಥಿಗಳ ಚಿಕಿತ್ಸೆಯಲ್ಲಿ. ಕೈಗಾ ಅಣುಸ್ಥಾವರ ಇರುವುದು ಎಲ್ಲಿ? ಕೈಗಾ ಉತ್ತರ ಕನ್ನಡದಲ್ಲಿ. ಆಮ್ಲ ನಿರೋಧಕ ಔಷಧಿಗಳ ತಯಾರಿಕೆಯಲ್ಲಿ ಈ ಕೆಳಗಿನ ಯಾವುದನ್ನು ಬಳಸುತ್ತಾರೆ? ಅಲ್ಯೂಮಿನಿಯಂ ಹೈಡ್ರಾಕ್ಸೈಡ್, ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಈ ಎರಡನ್ನೂ ಕೂಡ ಬಳಸುತ್ತಾರೆ. ಸ್ಟೇನ್ಲೆಸ್ ಸ್ಟೀಲ್ ಅನ್ನು ಯಾವ ಎರಡು ಲೋಹಗಳನ್ನು ಸೇರಿಸಿ ತಯಾರಿಸುತ್ತಾರೆ?
ಕ್ರೋಮಿಯಂ ಮತ್ತು ನಿಕ್ಕಲ್ಲನ್ನು ಸೇರಿಸಿ. ಕಂಪ್ಯೂಟರ್ ಚಿಪ್ ತಯಾರಿಕೆಯಲ್ಲಿ ಬಳಸುವ ಮೂಲವಸ್ತು ಯಾವುದು? ಸಿಲಿಕಾನ್. ಶೀತರಕ್ತ ಪ್ರಾಣಿಗಳಿಗೆ ಸೂಕ್ತ ಉದಾಹರಣೆ ಯಾವುದು? ಎಲ್ಲವೂ ಸರಿ. ಅಂದರೆ ಮೀನುಗಳು, ಉಭಯವಾಸಿಗಳು, ಸರೀಸೃಪಗಳು ಈ ಮೂರು ಕೂಡ ಶೀತರಕ್ತ ಪ್ರಾಣಿಗಳು. ಏರಿಯೋಲರ್ ಅಂಗಾಂಶ ಕಂಡುಬರುವುದು ಎಲ್ಲಿ? ಚರ್ಮದ ಕೆಳಭಾಗದಲ್ಲಿ. ಈ ಕೆಳಗಿನ ಯಾವ ರೋಗವು ಬ್ಯಾಕ್ಟೀರಿಯಾದಿಂದ ಬರುತ್ತದೆ? ಕ್ಷಯ ರೋಗ, ಗೊನೋರಿಯಾ, ಡಿಫ್ಟೀರಿಯಾ ಈ ಮೂರು ಕೂಡ ಬ್ಯಾಕ್ಟೀರಿಯಾದಿಂದ ಬರುವ ರೋಗಗಳು. ಈಟಿಯೋಲೇಷನ್ ಎಂದರೇನು? ಈಟಿಯೋಲೇಷನ್ ಎಂದರೆ ಪತ್ರ ಹರಿತ್ತು ಕಡಿಮೆ ಇರುವ ಸ್ಥಿತಿ. IR 20 ಎಂಬುದು ಈ ಕೆಳಗಿನ ಯಾವ ಬೆಳೆಯ ಪ್ರಮುಖ ವಿಧವಾಗಿದೆ? ಅಕ್ಕಿ, ರೈಸ್ನ ಪ್ರಮುಖ ವಿಧವಾಗಿದೆ. ಈ ಕೆಳಗಿನವುಗಳಲ್ಲಿ ದ್ವಿಶರ್ಕರಗಳು ಯಾವುವು? Sucrose, lactose, maltose, glucose. Sucrose, lactose ಮತ್ತು ಮಾಲ್ಟೋಸ್ ಈ ಮೂರು ಕೂಡ ದ್ವಿಶರ್ಕರಗಳು. ಈ ಕೆಳಗಿನ ಯಾರನ್ನು ಬಂಗಾಳದ ಗ್ರೇಟ್ ಗಾರ್ಬೋ ಎಂದು ಕರೆಯಲಾಗುವುದು? ಸುಚಿತ್ರಾ ಸೇನ್ ಅವರನ್ನು. ಲೈಫ್ ಆಫ್ ಪೈ ಚಲನಚಿತ್ರವು ಈ ಕೆಳಗಿನ ಯಾರ ಕಾದಂಬರಿಯನ್ನು ಆಧರಿಸಿದೆ? ಯಾನ್ ಮಾರ್ಟೆಲ್ ಅವರ ಕಾದಂಬರಿಯನ್ನು. ಕವಿ ಅಬ್ದುಲ್ ಮಲಿಕ್ ಇಸಾಮಿ ಈ ಕೆಳಗಿನ ಯಾರ ಪೋಷಣೆಯಡಿಯಲ್ಲಿ ಕಾವ್ಯಗಳನ್ನು ರಚಿಸಿದನು? ಅಬ್ದುಲ್ ಮಲಿಕ್ ಇಸಾಮಿ. ಅಲ್ಲಾವುದ್ದೀನ್ ಹಸನ್ ಬಹಮನ್ ಶಾನ ಪೋಷಣೆಯಡಿಯಲ್ಲಿ. ಹಂಗಾಮಿಗಳು ಈ ಕೆಳಗಿನ ಯಾವ ರಾಜ್ಯದ ಸ್ಥಳೀಯ ನಾಗಾ ಜನಾಂಗೀಯ ಸಮುದಾಯವಾಗಿದೆ?
ನಾಗಾಲ್ಯಾಂಡ್. ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸಂಕೇತಗಳ ಸಹಾಯದಿಂದ ಉತ್ತರಿಸಿರಿ. Trade related aspects of intellectual property rights ಇದರ ವಿಸ್ತೃತ ರೂಪವಾಗಿದೆ. ಟ್ರಿಪ್ಸ್ ಎಂಬುದು ವಿಶ್ವ ವ್ಯಾಪಾರ ಸಂಸ್ಥೆಯ ಎಲ್ಲ ಸದಸ್ಯ ರಾಷ್ಟ್ರಗಳ ನಡುವಿನ ಅಂತಾರಾಷ್ಟ್ರೀಯ ಕಾನೂನುಬದ್ಧ ಒಪ್ಪಂದವಾಗಿದೆ. ಎ ಮತ್ತು ಬಿ ಎರಡೂ ಕೂಡ ಸರಿ. ಟ್ರಿಪ್ಸ್, ಎಕ್ಸ್ಪ್ಯಾಂಡ್ ಟ್ರಿಪ್ಸ್ ಅಂತ ಕೇಳಿದ್ರೆ trade related aspects of intellectual property rights ಅಂತ ಬರೀಬೇಕು. ಇನ್ನು ಈ ಟ್ರಿಪ್ಸ್ ಎಂಬುದು ವಿಶ್ವ ವ್ಯಾಪಾರ ಸಂಸ್ಥೆಯ ಎಲ್ಲ ಸದಸ್ಯ ರಾಷ್ಟ್ರಗಳ ನಡುವಿನ ಅಂತಾರಾಷ್ಟ್ರೀಯ ಕಾನೂನುಬದ್ಧ ಒಪ್ಪಂದ ಆಗಿರುತ್ತದೆ. ಈ ಕೆಳಗಿನ ಯಾವ ಕರೆನ್ಸಿಯು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ ವಿಶೇಷ ಸೆಳೆತ ಹಕ್ಕಿನ ಬೆಲೆಯನ್ನು value of the special drawing rights of IMF ಇದರ ಗುಂಪಿಗೆ ಸೇರಿಲ್ಲ? ಅಂದರೆ value of the special drawing rights of IMF ಇದರ ಗುಂಪಿಗೆ ಈ ಕೆಳಗಿನ ಯಾವ ಕರೆನ್ಸಿ ಸೇರಿಲ್ಲ? ಭಾರತೀಯ ರೂಪಾಯಿ ಇದರಲ್ಲಿ ಸೇರಿಲ್ಲ. ಎನ್ನು, ಅಮೆರಿಕನ್ ಡಾಲರು, ಯುಕೆಯ ಪೌಂಡ್ ಸ್ಟೆರ್ಲಿಂಗ್ ಈ ಮೂರು ಕೂಡ ಸ್ಪೆಷಲ್ ಡ್ರಾಯಿಂಗ್ ರೈಟ್ಸ್ ಅನ್ನು ಪಡೆದುಕೊಂಡಿವೆ IMFನಲ್ಲಿ. ಈ ಕೆಳಗಿನವರಲ್ಲಿ ಅಕ್ಬರನ ಆಸ್ಥಾನದಲ್ಲಿದ್ದ ಪ್ರಮುಖ ಚಿತ್ರಕಾರರು ಯಾರು? ದಸ್ವಂತ್ ಬಿ, ಮುಕುಂದ, ಬಸ್ವಾನ್, ಕಲ್ಯಾಣ್ ದಾಸ್. ದಸ್ವಂತ್ ಬಿ ಮತ್ತು ಬಸ್ವಾನ್ ಈ ಇಬ್ಬರು ಕೂಡ ಅಕ್ಬರನ ಆಸ್ಥಾನದಲ್ಲಿದ್ದಂತಹ ಪ್ರಮುಖ ಚಿತ್ರಕಾರರು. ಬೇರಿಂಗ್ ಜಲಸಂಧಿ ಈ ಕೆಳಗಿನ ಯಾವ ಸಾಗರದಲ್ಲಿ ಕಂಡುಬರುತ್ತದೆ? ಬೇರಿಂಗ್ ಜಲಸಂಧಿ ಪೆಸಿಫಿಕ್ ಸಾಗರದಲ್ಲಿ ಕಂಡುಬರುತ್ತದೆ. ಈ ಕೆಳಗಿನ ಯಾವುದನ್ನು ಸಾಮಾನ್ಯವಾಗಿ ಎಪ್ಸಾಮ್ ಸಾಲ್ಟ್ ಎಂದು ಕರೆಯಲಾಗುವುದು? ಮೆಗ್ನೀಷಿಯಂ ಸಲ್ಫೇಟ್ ಅನ್ನು. ಈ ಕೆಳಗಿನವುಗಳಲ್ಲಿ ವಿಶ್ವದ ತೆಳುವಾದ ಮತ್ತು ಬಲಯುತವಾದ ನ್ಯಾನೋ ವಸ್ತು ಯಾವುದು? ಗ್ರಾಫೀನ್. ಲವಣಯುಕ್ತ ನೀರಿನಲ್ಲಿ ಬೆಳೆಯುವ ಸಸ್ಯಗಳನ್ನು ಏನೆಂದು ಕರೆಯಲಾಗುವುದು?
ಹಾಲೋಫೈಟ್ಸ್. ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸಂಕೇತಗಳ ಸಹಾಯದಿಂದ ಉತ್ತರಿಸಿರಿ. ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಅಳವಡಿಸಿಕೊಂಡ ಮೊದಲ ರಾಜ್ಯ ರಾಜಸ್ಥಾನ. ಕರ್ನಾಟಕದಲ್ಲಿ 1962ರಲ್ಲಿ ಮೊದಲ ಬಾರಿಗೆ ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿಗೆ ಬಂದಿತು. ಎ ಸರಿ, ಬಿ ತಪ್ಪು. ಹಾಗಾದರೆ ಮೊದಲ ಬಾರಿಗೆ ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿಗೆ ಬಂದದ್ದು ಯಾವ ರಾಜ್ಯದಲ್ಲಿ ಮತ್ತು ಎಷ್ಟನೇ ಇಸವಿಯಲ್ಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಭಾರತದ ರಾಜ್ಯವೊಂದರ ವಿಧಾನಸಭೆಯ ಸದಸ್ಯರ ಕನಿಷ್ಠ ಸಂಖ್ಯೆ ಎಷ್ಟಿರಬೇಕು? ವಿಧಾನಸಭೆಯ ಸದಸ್ಯರ ಕನಿಷ್ಠ ಸಂಖ್ಯೆ ಎಷ್ಟಿರಬೇಕು? ಕನಿಷ್ಠ 60 ಜನ ಇರಲೇಬೇಕು. ಈ ಕೆಳಗಿನವರಲ್ಲಿ ಭಾರತದ ರಾಜ್ಯವೊಂದರ ಮೊದಲ ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದವರು ಯಾರು? EMS Namboodiripad. Nicotine acid ಕೊರತೆಯಿಂದ ಮಾನವನಲ್ಲಿ ಉಂಟಾಗುವ ಕಾಯಿಲೆ ಯಾವುದು? ಪೆಲಾಗ್ರಾ. ವಿಕಲಚೇತನರ ಸಬಲೀಕರಣಕ್ಕಾಗಿ ಭಾರತ ಸರ್ಕಾರ ಈ ಕೆಳಗಿನ ಯಾವ ಸ್ಥಳದಲ್ಲಿ ರಾಷ್ಟ್ರೀಯ ದೃಷ್ಟಿದೋಷ ಸಂಸ್ಥೆ National Institute for Visually Handicapped ಅನ್ನು ಸ್ಥಾಪಿಸಿದೆ? ಡೆಹ್ರಾಡೂನ್ನಲ್ಲಿ. ಅದ್ವೈತ ಸಿದ್ಧಾಂತ ಇದರ ಪ್ರಕಾರ ಅದ್ವೈತ ಸಿದ್ಧಾಂತದ ಪ್ರಕಾರ ಆತ್ಮ ಮತ್ತು ಪರಮಾತ್ಮ ಇಬ್ಬರೂ ಕೂಡ ಒಂದೇ. ಅಂತರ್ಜಲ ಕಾರ್ಯದಿಂದ ನಿರ್ಮಿತವಾಗುವ ಭೂಸ್ವರೂಪಗಳು ಯಾವುವು? ಸುಣ್ಣದ ಕಲ್ಲಿನ ಸ್ತಂಭಗಳು, ನುಂಗು ಬಿಲಗಳು, ಆರೋಹಿ ಮತ್ತು ಅವರೋಹಿ ಶಂಕುಗಳು. ಅಂತರ್ಜಲ ಕಾರ್ಯದಿಂದ ಸುಣ್ಣದ ಕಲ್ಲಿನ ಸ್ತಂಭಗಳು ಉಂಟಾಗುತ್ತವೆ, ನುಂಗು ಬಿಲಗಳ ರೂಪದಲ್ಲಿ ಭೂಸ್ವರೂಪ ಉಂಟಾಗುತ್ತದೆ, ಆರೋಹಿ ಮತ್ತು ಅವರೋಹಿ ಶಂಕುಗಳು ಸ್ವರೂಪದಲ್ಲಿ ಸಹ ಭೂಮಿ ರೂಪುಗೊಳ್ಳುತ್ತದೆ. ಈ ಕೆಳಗಿನ ಯಾವ ವಿಧದ ಅರ್ಥವ್ಯವಸ್ಥೆಯಲ್ಲಿ ಸರ್ಕಾರದ ಹಸ್ತಕ್ಷೇಪವು ಕನಿಷ್ಠ ಮಟ್ಟದಲ್ಲಿರುತ್ತದೆ?
ಬಂಡವಾಳಶಾಹಿ ಆರ್ಥಿಕ ವ್ಯವಸ್ಥೆಯಲ್ಲಿ. ಭಾರತ ಸಂವಿಧಾನದ ಈ ಕೆಳಗಿನ ಯಾವ ವಿಧಿಯನ್ವಯ ಮಿಜೋರಾಂ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನವನ್ನು ಒದಗಿಸಲಾಗಿದೆ? 371J ವಿಧಿಯನ್ವಯ. ಆಡಳಿತ ನಿರ್ವಹಣೆಗಾಗಿ ರಾಜ್ಯವನ್ನು ಇಕ್ತಾಗಳನ್ನಾಗಿ ವಿಂಗಡಿಸಿ ಇಕ್ತಾದಾರರನ್ನು ನೇಮಿಸಿದ ಸುಲ್ತಾನ ಯಾರು? ಇಲ್ತಮಶ್. ಈ ಕೆಳಗಿನವುಗಳಲ್ಲಿ ಬಹಮನಿ ಸುಲ್ತಾನರ ಆಳ್ವಿಕೆಯ ಕಾಲದಲ್ಲಿ ಚಲಾವಣೆಯಲ್ಲಿದ್ದ ನಾಣ್ಯಗಳು ಯಾವುವು? ದೀನಾರ್, ಅದಲಿ, ಲಾರಿ, ಟಂಕ, ಒನ್ನು. ಯಾರ ಕಾಲದಲ್ಲಿ? ಬಹಮನಿ ಸುಲ್ತಾನರ ಆಳ್ವಿಕೆಯ ಕಾಲದಲ್ಲಿ. ಲಾರಿ, ಟಂಕ ಮತ್ತು ಒನ್ನು ಈ ಮೂರು ಕೂಡ ಬಹಮನಿ ಸುಲ್ತಾನರ ಆಳ್ವಿಕೆಯ ಕಾಲದಲ್ಲಿ ಚಲಾವಣೆಯಲ್ಲಿದ್ದ ನಾಣ್ಯಗಳಾಗಿವೆ. ಬಾಲಾಜಿ ವಿಶ್ವನಾಥನನ್ನು ಪೇಶ್ವೆಯಾಗಿ ನೇಮಕ ಮಾಡಿದವರು ಯಾರು? ಶಾಹು. ಕಬೀರ್ ಈ ಕೆಳಗಿನ ಯಾರ ಶಿಷ್ಯರಾಗಿದ್ದರು? ರಮಾನಂದ ಅವರ ಶಿಷ್ಯರಾಗಿದ್ದರು. ಈ ಕೆಳಗಿನ ಯಾವ ಪದ್ಧತಿಯಲ್ಲಿ ಭೂ ಒಡೆತನದ ಹಕ್ಕನ್ನು ರೈತರು ಹೊಂದಿದ್ದು ಭೂ ಅಳತೆಯ ಆಧಾರದ ಮೇಲೆ ಕಂದಾಯವನ್ನು ಪಾವತಿಸಬೇಕಾಗಿತ್ತು ಮತ್ತು ರೈತರು ಕಂದಾಯವನ್ನು ಕಟ್ಟಲು ವಿಫಲರಾದಾಗ ಭೂಮಿಯ ಹಕ್ಕನ್ನು ಕಳೆದುಕೊಳ್ಳುತ್ತಿದ್ದರು? ಯಾವ ಪದ್ಧತಿಯಲ್ಲಿ ಈ ರೀತಿ ಇತ್ತು? ರೈತ್ವಾರಿ ಪದ್ಧತಿಯಲ್ಲಿ ಈ ರೀತಿ ಇತ್ತು. ಜನಸಂಖ್ಯೆ ಹಾಗೂ ವಿಸ್ತೀರ್ಣವನ್ನು ಗಮನಿಸಿದಾಗ ಮೂರನೇ ಅತಿದೊಡ್ಡ ರಾಷ್ಟ್ರ ಯಾವುದು? ಅಮೇರಿಕಾ. ರಾಜದ್ರವ ಅಕ್ವಾರೀಜಿಯಾ ಈ ಕೆಳಗಿನ ಯಾವ ಆಮ್ಲಗಳ ಮಿಶ್ರಣವಾಗಿದೆ? ನೈಟ್ರಿಕ್ ಆಮ್ಲ, ಹೈಡ್ರೋಕ್ಲೋರಿಕ್ ಆಮ್ಲ, ಸಲ್ಫ್ಯೂರಿಕ್ ಆಮ್ಲ, ಹೈಡ್ರೋಬ್ರೋಮಿಕ್ ಆಮ್ಲ. ಅಕ್ವಾರೀಜಿಯಾವು ನೈಟ್ರಿಕ್ ಆಮ್ಲ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲದ ಮಿಶ್ರಣವಾಗಿದೆ. ಈ ಕೆಳಗಿನವುಗಳಲ್ಲಿ ಚಂದ್ರನ ಮೇಲೆ ಕಾರ್ಯನಿರ್ವಹಿಸದ ಸಾಧನ ಯಾವುದು? ಅಂದರೆ ಚಂದ್ರನ ಮೇಲೆ ಕೆಲಸ ಮಾಡದ ಸಾಧನ ಯಾವುದು?
ಸೈಫಾನ್ ಇದು ಚಂದ್ರನ ಮೇಲೆ ಕೆಲಸ ಮಾಡುವುದಿಲ್ಲ. ಸ್ಪೆಕ್ಟ್ರೋಮೀಟರು, ಥರ್ಮೋಮೀಟರು, ಸ್ಟ್ರಿಂಗ್ ಬ್ಯಾಲೆನ್ಸ್ ಈ ಮೂರು ಕೂಡ ಚಂದ್ರನ ಮೇಲೆ ಕಾರ್ಯನಿರ್ವಹಿಸುತ್ತವೆ. ಕೆಳಕಂಡ ಯಾವ ಸಂವಿಧಾನದ ತಿದ್ದುಪಡಿಯನ್ನು ಮಿನಿ ಸಂವಿಧಾನ ಎಂದು ಕರೆಯಲಾಗುತ್ತದೆ? 42ನೇ ತಿದ್ದುಪಡಿಯನ್ನು. ಮಾನವ ಹಕ್ಕುಗಳ ರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತರಲಾದ ವರ್ಷ ಯಾವುದು? 1993ರಲ್ಲಿ. ಲೋಕಸಭೆಯ ಸ್ಪೀಕರ್ ತಮ್ಮ ರಾಜೀನಾಮೆಯನ್ನು ಯಾರಿಗೆ ಸಲ್ಲಿಸುತ್ತಾರೆ? ಡೆಪ್ಯೂಟಿ ಸ್ಪೀಕರ್ಗೆ. ಭಾರತದ ಪ್ರಧಾನಿ ಪದವಿಯಲ್ಲಿ 6 ತಿಂಗಳಿಗೂ ಹೆಚ್ಚು ಕಾಲ ಇರಬೇಕಾದರೆ ಅವರು ಲೋಕಸಭೆ ಅಥವಾ ರಾಜ್ಯಸಭೆಯಲ್ಲಿ ಯಾವುದಾದರೂ ಒಂದು ಸದನದ ಸದಸ್ಯರಾಗಿದ್ದರೆ ಮಾತ್ರ 6 ತಿಂಗಳಿಗೂ ಹೆಚ್ಚು ಕಾಲ ಪ್ರಧಾನಮಂತ್ರಿ ಪದವಿಯಲ್ಲಿ ಮುಂದುವರಿಯಬಹುದು. ಭಾರತದ ರಾಜ್ಯವೊಂದರ ರಾಜ್ಯಪಾಲರಿಗೆ ಯಾರು ಪ್ರಮಾಣವಚನವನ್ನು ಬೋಧಿಸುತ್ತಾರೆ? ರಾಜ್ಯದ ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳು. ಕೆಳಗಿನವರಲ್ಲಿ ಯಾರು ಭಾರತದ ಪ್ರಪ್ರಥಮ ಕಾಂಗ್ರೆಸ್ಸೇತರ ಪ್ರಧಾನಿಯಾಗಿದ್ದಾರೆ? ಮೊರಾರ್ಜಿ ದೇಸಾಯಿ. ಭಾರತದ ಪ್ರಧಾನಿಯ ಅಧಿಕೃತ ನಿವಾಸ ಯಾವುದು? ಪಂಚವಟಿ ಅಥವಾ 7 ರೇಸ್ಕೋರ್ಸ್ ರೋಡ್. ಪಕ್ಷಾಂತರ ನಿಷೇಧ ಕಾನೂನು ಸೇರ್ಪಡೆ ಕುರಿತಾಗಿ ತಿಳಿಸುವ ಅನುಸೂಚಿ ಯಾವುದು? ಅನುಸೂಚಿ 10. ಭಾರತದಲ್ಲಿ ಸಾಮಾಜಿಕ ಭದ್ರತೆಯು ಆರಂಭವಾದದ್ದು ಯಾವ ಶಾಸನದಿಂದ? ಕಾರ್ಮಿಕರಿಗೆ ಪರಿಹಾರ ನೀಡಿಕೆ ಕಾಯ್ದೆಯಿಂದ. ಮಾರುಕಟ್ಟೆಯ ಗಾತ್ರದ ಪ್ರಮುಖ ನಿರ್ಧಾರಕವು? ಮಾರುಕಟ್ಟೆಯ ಗಾತ್ರವನ್ನು ನಿರ್ಧಾರ ಮಾಡುವುದು ಉತ್ಪತ್ತಿಯಿಂದ. ಈ ಕೆಳಗಿನವುಗಳಲ್ಲಿ ಯಾವುದು ಪರೋಕ್ಷ ತೆರಿಗೆ ಅಲ್ಲ?
ದಾನದ ತೆರಿಗೆ ಇದು ಪರೋಕ್ಷ ತೆರಿಗೆ ಅಲ್ಲ, ಇದು ಪ್ರತ್ಯಕ್ಷ ತೆರಿಗೆ. ಅಬಕಾರಿ ಸುಂಕ, ಆಮದು ಮತ್ತು ರಫ್ತು ಸುಂಕ, ಮಾರಾಟದ ತೆರಿಗೆ ಈ ಮೂರು ಕೂಡ ಪರೋಕ್ಷ ತೆರಿಗೆಗಳು. ಸೆಬಿಯು ಡ್ಯಾಶ್ರಲ್ಲಿ ಶಾಸನಬದ್ಧ ಅಧಿಕಾರವನ್ನು ಪಡೆಯಿತು. 1992ರಲ್ಲಿ. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಸೇವಾ ವಲಯದ ಒಂದು ಭಾಗ ಎಂದು ಕರೆಯಬಹುದು? Banking is a service sector. ಕೋಶೀಯ ನೀತಿ ಅಥವಾ ವಿತ್ತೀಯ ನೀತಿಯು ಯಾವುದಕ್ಕೆ ಸಂಬಂಧಪಟ್ಟಿದೆ? ಸಾರ್ವಜನಿಕ ಆದಾಯ ಮತ್ತು ವೆಚ್ಚಕ್ಕೆ ಸಂಬಂಧಿಸಿದೆ. ಸಾಮಾನ್ಯವಾಗಿ ಹಣದ ಪೂರೈಕೆಯನ್ನು ನಿಯಂತ್ರಿಸುವವರು ಯಾರು? ಕೇಂದ್ರೀಯ bank, Reserve Bank of India. WTOದ ಪ್ರಸ್ತುತ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು? 164. ಸ್ಥಗಿತತೆ ಮತ್ತು ಹಣದುಬ್ಬರ ಎರಡೂ ಸೇರಿದ ಸನ್ನಿವೇಶವನ್ನು ಏನೆಂದು ಕರೆಯುತ್ತಾರೆ? ಸ್ಥಗಿತ ಉಬ್ಬರ. ಕಾಂಪ್ಯಾಕ್ಟ್ ಫ್ಲೋರಸೆಂಟ್ ಲ್ಯಾಂಪ್ CFLಗಳು ಕಡಿಮೆ ವಿದ್ಯುತ್ತನ್ನು ಬಳಸುತ್ತದೆ. ಚಿಕ್ಕದಾದ ಮಳೆ ಹನಿಗಳು ದುಂಡನೆಯ ಆಕಾರದಲ್ಲಿರುವುದಕ್ಕೆ ಕಾರಣವೇನು? ಮೇಲ್ಮೈ ಸೆಳೆತ. ಹ್ಯಾಂಗ್ಸ್ಟ್ರಮ್ ಮಾನವು ಅಳೆಯುವುದು ಏನನ್ನು? ಬೆಳಕಿನ ತರಂಗ ದೂರವನ್ನು. ಈ ಕೆಳಗಿನ ಯಾವುದು ಲೇಸರ್ ಬೆಳಕಿನ ಲಕ್ಷಣವಾಗಿದೆ? ಲೇಸರ್ ಬೆಳಕು ಇದು ಏಕವರ್ಣೀಯವಾಗಿದೆ. ಇದು ನಿರ್ದಿಷ್ಟ ದಿಕ್ಕಿನಲ್ಲಿ ಚಲಿಸುತ್ತದೆ. ಇದರ ಬೆಳಕು ಅಧಿಕ ತೀವ್ರವಾಗಿರುತ್ತದೆ. ವಿಟಮಿನ್ B12ನ ರಾಸಾಯನಿಕ ಹೆಸರೇನು?
ಸಯನೋಕೋಬಾಲಮಿನ್. ಮನುಷ್ಯನ ಕಿವಿಗಳಿಗೆ ಕೇಳಿಸುವ ಶಬ್ದ ತರಂಗಗಳು ಡ್ಯಾಶ್ ಎನ್ನುತ್ತಾರೆ. ಮನುಷ್ಯನ ಕಿವಿಗಳಿಗೆ ಕೇಳಿಸುವ ಶಬ್ದ ತರಂಗಗಳನ್ನು ಶ್ರವ್ಯ ಎನ್ನುತ್ತಾರೆ. ಮೆಗ್ನೀಷಿಯಂ ಆಕ್ಸೈಡ್ನ ರಾಸಾಯನಿಕ ಅಣುಸೂತ್ರವೇನು? MgO. Tungsten ತಂತಿಯ ಬಾಳಿಕೆ ಹೆಚ್ಚಿಸಲು ವಿದ್ಯುತ್ ಬಲ್ಬ್ಗಳಲ್ಲಿ ಇದನ್ನು ತುಂಬಲಾಗುತ್ತದೆ. ಆರ್ಗಾನನ್ನು ತುಂಬಲಾಗುತ್ತದೆ. ಈ ಕೆಳಗಿನವುಗಳಲ್ಲಿ ಅವಿದ್ಯುದ್ವಾಹಕ ಯಾವುದು? ಗಾಜು. ಅಲ್ಯೂಮಿನಿಯಂ ಲೋಹವನ್ನು ಉತ್ಪಾದಿಸುವುದು ಈ ಕೆಳಗಿನ ಯಾವ ಅದಿರಿನಿಂದ? ಬಾಕ್ಸೈಟ್ನಿಂದ. ಸುಟ್ಟ ಸುಣ್ಣಕ್ಕೆ ನೀರನ್ನು ಸೇರಿಸಿದಾಗ ದೊರೆಯುವ ಮೂಲವಸ್ತು ಯಾವುದು? Calcium hydroxide. ಒಣ ಮಂಜುಗಡ್ಡೆ ಎಂದರೆ? ಘನ ಇಂಗಾಲದ ಡೈಆಕ್ಸೈಡ್. ಈ ಕೆಳಗಿನ ಯಾವುದು ಕಾರ್ಬನ್ನ ಸಂಯುಕ್ತವಾಗಿದೆ? ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಲಿಪಿಡ್ಗಳು ಇವೆಲ್ಲವೂ ಕೂಡ ಕಾರ್ಬನ್ನ ಸಂಯುಕ್ತಗಳು. Defence Research and Development Organisation DRDO ಇರುವ ಸ್ಥಳ ಯಾವುದು? ನವದೆಹಲಿ. TR Subbarao ಅವರ ಕಾವ್ಯನಾಮವೇನು? ತರಾಸು. ಕಾರ್ಡಿಯಾಲಜಿ ಯಾವುದಕ್ಕೆ ಸಂಬಂಧಿಸಿದೆ? ಕಾರ್ಡಿಯಾಲಜಿ ಹೃದಯ ವಿಜ್ಞಾನಕ್ಕೆ ಸಂಬಂಧಿಸಿದೆ. ಹೈಡ್ರೋಫೋನ್ ಅನ್ನು ಎಲ್ಲಿ ಉಪಯೋಗಿಸುತ್ತಾರೆ?
ಹೈಡ್ರೋಫೋನ್ ನೀರಿನ ಕೆಳಗೆ ಶಬ್ದವನ್ನು ಅಳೆಯಲು ಬಳಸುತ್ತಾರೆ. ಕಾಲರಾ ಮತ್ತು ಕ್ಷಯದ ಜೀವಾಣುವನ್ನು ಸಂಶೋಧಿಸಿದವರು ಯಾರು? Robert Koch. ನೀರನ್ನು ಶುದ್ಧೀಕರಿಸಲು ನೀರಿನಲ್ಲಿ ಯಾವ ಅನಿಲವನ್ನು ಹಾಯಿಸುತ್ತಾರೆ? ಕ್ಲೋರಿನ್. ಮನುಷ್ಯನ ದೇಹದ ಅತ್ಯಂತ ಉದ್ದದ ಎಲುಬು ಯಾವುದು? ಫೀಮರ್. ವಾಯ್ಸ್ ಮೇಲ್ ಅನ್ನು ಕಂಡುಹಿಡಿದವರು ಯಾರು? ಗೋರ್ಡನ್ ಮ್ಯಾಥ್ಯೂ. ರಕ್ತದಲ್ಲಿ ಸಕ್ಕರೆಯನ್ನು ನಿಯಂತ್ರಿಸಲು ಈ ಕೆಳಗಿನ ಯಾವುದು ಹೆಚ್ಚಿನ ಸಹಾಯ ಮಾಡುತ್ತದೆ? ಮೇದೋಜೀರಕ ಗ್ರಂಥಿ. ಈ ಕೆಳಗಿನ ಯಾವುದು ಸಿಫಿಲಿಸ್ ಕಾಯಿಲೆಯನ್ನುಂಟು ಮಾಡುತ್ತದೆ? ಬ್ಯಾಕ್ಟೀರಿಯಾ.
ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.